ಹಾಯ್ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ರೇಷ್ಮೆ ಕೃಷಿ ಮಾಹಿತಿ ವಿಡಿಯೋ. ಪೂರ್ತಿ ನೋಡಿ ವಿಡಿಯೋನ, ಎಲ್ಲ ಚೆನ್ನಾಗಿದೆ ವಿಡಿಯೋ, ಯಾರು ನಿಲ್ಸೋಕೆ ಹೋಗಬೇಡಿ. ಯಾರು ಫಸ್ಟ್ ವಿಡಿಯೋ ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ಇದು ರೇಷ್ಮೆ ಕೃಷಿಯ ಮಾಹಿತಿ ವಿಡಿಯೋ. ಮಂಡ್ಯ ಜಿಲ್ಲಾ ತೋಟಗಾರಿಕೆ ವತಿಯಿಂದ ಆಯೋಜನೆ ಮಾಡಿದ ವಸ್ತು ಪ್ರದರ್ಶನದ ಮಳಿಗೆಯ ಮಾಹಿತಿ ವಿಡಿಯೋ ಇದು. ನೋಡಿ ಯಾವ ರೀತಿ ನಿಪ್ಪನೇರಳೆ ಕಡ್ಡಿಯನ್ನು ನಾಟಿ ಮಾಡಬೇಕು ಅಂತೇಳಿ ತೋರಿಸಿದ್ದಾರೆ ಇಲ್ಲಿ. ಮತ್ತು ಅವಕ್ಕೆ ಯಾವ ರೀತಿ ರೋಗಗಳು ಬರ್ತವೆ, ರೋಗ ನಿವಾರಣೆ ಯಾವ ರೀತಿ ಮಾಡೋದು, ನಾಟಿ ಮಾಡಲಿಕ್ಕೆ ಮಣ್ಣು ಯಾವ ರೀತಿ ಹದ ಮಾಡ್ಕೊಳ್ಳೋದು, ಯಾವ ರೀತಿ ನಾಟಿ ಮಾಡಬೇಕು, ಎಷ್ಟು ಇಂಚಿನ ಕಡ್ಡಿಗಳು ಹಾಕಿ ನಾಟಿ ಮಾಡಬೇಕು ಅನ್ನುವ ಮಾಹಿತಿ ಇದು. ಮಾಹಿತಿ ಬೇಕು ಅಂದರೆ ನಿಮಗೆ ಕೃಷಿ ಇಲಾಖೆಗೆ ಭೇಟಿ ಕೊಟ್ಟು ಸಂಪೂರ್ಣ ಮಾಹಿತಿ ಪಡ್ಕೋಬೋದು. ಈ ಮಳಿಗೆಯಲ್ಲಿ ಎಷ್ಟಿದೆ ಅಷ್ಟು ಮಾತ್ರ ವಿಡಿಯೋ ಮಾಡಿದ್ದೀನಿ. ಇದು ನೋಡಿ, ಮರಿ ಮಾಡುವ ಚಿಟ್ಟೆಗಳ ಮೊಟ್ಟೆ ಮಾಡಿಸುವ ರೇಷ್ಮೆ ಮೊಟ್ಟೆ ಮಾಡಿಸುವ ಚಿಟ್ಟೆಗಳ ಚಿತ್ರಣ ಇದು. ಈ ರೀತಿಯಾಗಿ ಮೊಟ್ಟೆ ಮಾಡಿಸ್ತಾರೆ ರೇಷ್ಮೆ ಹುಳುವಿನ ಚಿಟ್ಟೆಯಿಂದ ಮತ್ತು ಅದರ ಚಿಟ್ಟೆಗಳು, ರೇಷ್ಮೆ ಬಿಡಿ ಮೊಟ್ಟೆಗಳು ಇವು. ನೋಡಿ, ಈ ರೀತಿಯಾಗಿ ಮೊಟ್ಟೆ ಮಾಡಿಸಿ ರೇಷ್ಮೆ ಹುಳುವನ್ನು ಸಾಕಣೆ ಮಾಡಲಿಕ್ಕೆ ಮೊಟ್ಟೆಯಿಂದ ಮರಿ ಮಾಡಿಸಿ ರೈತರಿಗೆ ಕೊಡೋ ಪದ್ಧತಿ ಇದೆ ಇವಾಗ. ಈ ರೀತಿಯಾಗಿ ನೋಡಿ, ಮೊಟ್ಟೆ ಅದು ರೇಷ್ಮೆ ಮೊಟ್ಟೆ, ಇದು ರೇಷ್ಮೆ ಗೂಡು, ಬಿತ್ತನೆ ಗೂಡುಗಳಿವೆಲ್ಲ. ಇದರಿಂದ ಚಿಟ್ಟೆ ಮಾಡಿಸಿ ಚಿಟ್ಟೆಯಿಂದ ಮೊಟ್ಟೆ ಮಾಡಿಸ್ತಾರೆ. ನೋಡಿ, FC2 ಬಿತ್ತನೆ ಗೂಡುಗಳು. ಈ ಗೂಡಿಂದ ಚಿಟ್ಟೆಗಳು ಹೊರಬಂದು ಆ ಚಿಟ್ಟೆಗಳಿಂದ ನೋಡಿ ಮೊಟ್ಟೆ ಮಾಡಿಸ್ತಾ ಇದ್ದಾರೆ. ಅದು ಚಿತ್ರಣ ಅದು. ನೋಡಿ, ಇಲ್ಲಿ ಮರಿಗಳು ಆಲ್ರೆಡಿ ಸಾಕಾಣಿಕೆ ಮಾಡಿದ್ದಾರೆ. ಸೊಪ್ಪು ಹಾಕಿದ್ದಾರೆ ಅದಕ್ಕೆ. ಆ ಸೊಪ್ಪನ್ನು ಮೇದವು ದಷ್ಟಪುಷ್ಟವಾಗಿ ಬೆಳೆದು ನೀವು ಧರಿಸುವಂಥ ರೇಷ್ಮೆ ಸೀರೆಗಳು, ರೇಷ್ಮೆ ಬಟ್ಟೆಗಳಿಗೆ ಅವು ರೇಷ್ಮೆನ ಉತ್ಪಾದನೆ ಮಾಡಿಕೊಡ್ತವೆ. ನೋಡಿ, ಅವು ದಷ್ಟಪುಷ್ಟವಾಗಿ ಮೇದು ಗೂಡನ್ನು ಕಟ್ಟಿ ಈ ರೀತಿಯಾಗಿ ವಿವಿಧ ರೀತಿಯ ತಳಿಗಳು, ವಿವಿಧ ರೀತಿಯ ಗೂಡುಗಳು ನೋಡಿ ಎಷ್ಟೊಂದು ಸುಂದರವಾಗಿ ಹುಳುಗಳು ಗೂಡನ್ನು ಕಟ್ಟಿ ರೈತರಿಗೆ ಕೊಟ್ಟಿದ್ದಾವೆ. ಆ ಗೂಡಿಂದ ನೇಕಾರರು ರೇಷ್ಮೆನ ತೆಗೆದು ನೂಲನ್ನು ತಯಾರು ಮಾಡಿದ್ದಾರೆ ನೋಡಿ. ಮಲ್ಟಿ ಆ್ಯಮ್ಡ್ ರೀಲಿಂಗ್ ರೇಷ್ಮೆ ದಾರ ಅದು ನೋಡಿ. ಚಂದ್ರಿಕೆ ಹುಳುವನ್ನು ಮೇದವು ರೇಷ್ಮೆಯಾಗಿ ದಪ್ಪ ಆಗಿ ಅವು ಹಣ್ಣು ಬಂದಾಗ ಹುಳನ ತೆಗೆದು ಚಂದ್ರಿಕೆಗೆ ಬಿಡ್ತಾರೆ. ಆ ಹುಳುಗಳು ಗೂಡನ್ನು ಕಟ್ಟಿ ರೈತರಿಗೆ ಆದಾಯವಾಗಿ ರೂಪುಗೊಳ್ತವೆ ನೋಡಿ. ಇವು ರೈತರು ಉಪಯೋಗಿಸುವಂತಹ ಕೃಷಿ ಉತ್ಪನ್ನಗಳು, ಯಂತ್ರಗಳು, ಕೃಷಿ ಯಂತ್ರಗಳು ನೋಡಿ. ಇಲ್ಲಿ ನಾಟಿ ಮಾಡ್ತಾ ಇರೋದು ಕಡ್ಡಿನ. ಇಲ್ಲಿ ಸೊಪ್ಪು ಬೆಳೆದಿದೆ. ಈಗ ರೇಷ್ಮೆ ಇಲಾಖೆಯಿಂದ ನೀವು ಮಾಹಿತಿ ಪಡ್ಕೋಬೋದು ಇದೆಲ್ಲ ಯಾವ ರೀತಿ ಅಂತ. ನೋಡಿ, ನೈಸರ್ಗಿಕವಾಗಿ ಬೆಳೆಯುವಂಥ ಸೊಪ್ಪು, ಸೊಪ್ಪಿಂದ ತಯಾರಾಗುವಂತಹ ವಸ್ತುಗಳು, ಹಲವಾರು ರೀತಿಯ ವಸ್ತುಗಳು ಕೂಡ ಅದರಲ್ಲಿ ಉತ್ಪನ್ನ, ಉಪ ಉತ್ಪನ್ನಗಳಾಗಿ ತಯಾರು ಮಾಡ್ತಾರೆ ನೋಡಿ. ಬರೀ ರೇಷ್ಮೆ ಗೂಡಿ ಅಲ್ಲ, ರೇಷ್ಮೆ ದಾರನೇ ಅಲ್ಲ, ಆ ಸೊಪ್ಪು ಮತ್ತು ಹಣ್ಣಿಂದ ಬರ್ತಕ್ಕಂಥ ಉಪ ಉತ್ಪನ್ನಗಳಿವು ನೋಡಿ. ಯಾರಿಗೂ ಗೊತ್ತೇ ಇಲ್ಲ ಇದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದರಿಂದ ಹಣ್ಣಿಂದ ಬರ್ತಕ್ಕಂಥ ಉತ್ಪನ್ನಗಳು, ಎಲೆಯಿಂದ ಬರ್ತಕ್ಕಂಥ ಉತ್ಪನ್ನಗಳು, ಆರೋಗ್ಯಕ್ಕೆ ಉಪಯುಕ್ತವಾದ ಉತ್ಪನ್ನಗಳು ನೋಡಿ. ನಿಪ್ಪನೇರಳೆ ಹಣ್ಣಿನ ಹಣ್ಣು ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಇರ್ತದೆ ಟೇಸ್ಟು ಅಂತ. ಹಣ್ಣು ತಿಂದಿದ್ದೀರಾ? ಹಣ್ಣು ನೋಡಿದ್ದೀರಾ? ಸಾಮಾನ್ಯವಾಗಿ ಹಣ್ಣು ಇವಾಗ ನಿಮ್ಗೆ ಸಿಗಲ್ಲ. ಎಲ್ಲ ಬೆಳೀತಿದ್ದಂಗೆ ಸೊಪ್ಪು, ಎಳೆ ಸೊಪ್ಪನ್ನೇ ಕಟ್ ಮಾಡಿ ಹುಳುಗಳ್ಗೆ ಹಾಕ್ಬಿಡ್ತಾರೆ. ಈ ಪ್ರೈವೇಟಾಗಿ ಎಲ್ಲರ ಗಿಡಗಳು ಬಲ್ತಿರೋ ಗಿಡಗಳಲ್ಲಿ ಮಾತ್ರ ಅದು ವರ್ಷಾನುಗಟ್ಟಲೆ ಬೆಳೆದಿರ್ತದಲ್ಲ ಗಿಡ, ಅದರಲ್ಲಿ ಮಾತ್ರ ಹಣ್ಣು ಬಿಡೋದು. ಬೇಕು ಅಂದ್ರೆ ಮನೆಗಳ ಹತ್ರ ಒಂದೊಂದು ಕಡ್ಡಿ ನೆಟ್ಟು ಬೆಳೆಸಿ ನೋಡಿ, ಹಣ್ಣು ಬಿಡ್ತದೆ ಅದರಲ್ಲಿ. ತುಂಬ ಟೇಸ್ಟಾಗಿರ್ತದೆ ಹಣ್ಣು, ಒಳ್ಳೆ ವಿಟಮಿನ್ ಸಿ ಹೇರಳವಾಗಿರ್ತದೆ ಅದರಲ್ಲಿ. ರೋಗ ನಿರೋಧಕ ಶಕ್ತಿ ತುಂಬಾ ಇರ್ತದೆ ಅದರಲ್ಲಿ.
ನಾವೆಲ್ಲ ಚಿಕ್ಕದ್ರಲ್ಲಿ ತಿಂದಿದ್ದೀವಿ ಹಣ್ಣುಗಳನ್ನ. ಏಕೆಂದರೆ ಅವಾಗೆಲ್ಲ ಗಿಡಗಳು ದೊಡ್ಡದ ವರ್ಷಾನುಗಟ್ಟಲೆ ಬೆಳೆದು ನಿಂತಿರ್ತದೆ. ಆ ಸೊಪ್ಪು ಸಣ್ಣ ಸಣ್ಣ ಕುಡಿಗಳು ಮಾತ್ರ ಕಟ್ ಮಾಡ್ಕೊಬಂದು ಹಾಕ್ತಿದ್ರು ಅವಾಗ. ಅದೇ ಆ ಗಿಡದಲ್ಲಿ ಹಣ್ಣುಗಳು ಬೇಜಾನು ಹಣ್ಣುಗಳು ಬಿಡ್ತಿದ್ದವು. ನಾವು ಕೂಡ ಬೆಳೀತಿದ್ವಿ. ಅಲ್ಲಿ ಹಣ್ಣುಗಳನ್ನ ಕಿತ್ಕೊಂಡು ತಿಂತಿದ್ವಿ ಗದ್ದೆ ಹತ್ರ ಹೋದಾಗ. ತುಂಬಾ ರುಚಿಕರವಾಗಿರ್ತವೆ ಹಣ್ಣುಗಳು. ಈಗ ಅದು ಇಲ್ಲ. ನಾ ಹೇಳ್ದಾಗೆ ಪ್ರೈವೇಟಾಗಿ ಬೆಳೆದು ಅದು ವರ್ಷಾನುಗಟ್ಟಲೆ 6 ತಿಂಗಳು ವರ್ಷ ಆಗಬೇಕು. ಕಡ್ಡಿ ಬಲ್ತಿರೋ ಕಡ್ಡಿಗಳಲ್ಲಿ ಕಟ್ ಮಾಡದೆ ಬಿಟ್ಟಿರ್ತಕ್ಕಂಥ ಗಿಡಗಳಲ್ಲಿ ಹಣ್ಣುಗಳು ಬರೋದು ನೋಡಿ. ಕೃಷಿಗೆ ಬಳಸುವಂತಹ ಯಂತ್ರೋಪಕರಣಗಳು ನೋಡಿ. ಇಲ್ಲಿ ಮಿಶ್ರ ಬೇಸಾಯದ ಒಂದು ಚಿತ್ರವನ್ನು ರೂಪಿಸಿದ್ದಾರೆ. ಕಬ್ಬಿನ ಗದ್ದೆಯಲ್ಲಿ ಕಬ್ಬು ನಾಟಿ ಮಾಡಿದಾಗ ಅದ್ರ ಜೊತೆಯಲ್ಲಿ ಟೊಮೊಟೊ ಕೂಡ ಗಿಡಗಳನ್ನ ನಾಟಿ ಮಾಡಿ ಮಿಶ್ರ ಬೇಸಾಯವಾಗಿ ಬೆಳೆದು ರೈತರು ಹೆಚ್ಚಿನ ಹಣ ಸಂಪಾದನೆ ಮಾಡ್ಬೋದು. ಯಾವುದೇ ರೀತಿ ಲಾಸ್ ಇಲ್ಲದೆ, ನಷ್ಟ ಇಲ್ಲದೆ ವ್ಯವಸಾಯ ಮಾಡ್ಬೋದು ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಂಡು ಅಂತೇಳಿ ಇಲ್ಲೊಂದು ಚಿತ್ರಣ ಮಾಡಿದ್ದಾರೆ ನೋಡಿ. ಒಂದು ಸಾಲು ಕಬ್ಬಿನ ನಾಟಿ, ಒಂದು ಸಾಲು ಟೊಮೊಟೊ, ಒಂದು ಸಾಲು ಈರುಳ್ಳಿ, ಈರುಳ್ಳಿನೂ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ನಾಟಿ ಮಾಡಿದ ಸಂದರ್ಭದಲ್ಲಿ ಅದನ್ನು ನಾಟಿ ಮಾಡಿ ಕೇವಲ ಒಂದು 3 ತಿಂಗಳಿಗೆ ಅದು ಫಸಲು ಬಂದ್ಬಿಡ್ತದೆ. ಅದು ಕಿತ್ಕೊಂಡು ನೆಕ್ಸ್ಟು ಮುಂದಿನ ಬೆಳೆ ಅಭಿವೃದ್ಧಿಯಾಗಿ ಕಬ್ಬು ಬೆಳೀತದೆ ಚೆನ್ನಾಗಿ. ನೋಡಿ, ಜೇನು ಕೃಷಿ, ಜೇನು ಪೆಟ್ಟಿಗೆ ಇದು, ಅದನ್ನು ಕೂಡ ಅಲ್ಲೇ ಮಾಡ್ಬೋದು. ತೋಟಗಾರಿಕೆ ಇದು, ಕೃಷಿ ಹೊಂಡ, ಅಲ್ಲೇ ಒಂದು ಕೃಷಿ ಹೊಂಡ ಮಾಡ್ಕೊಂಡು ಅಲ್ಲಿನೇ ನೀರು ಬಳಕೆ ಮಾಡ್ಕೊಂಡು ನೋಡಿ. ಇಲ್ಲಿ ಪಕ್ಕದಲ್ಲೇ ಹನುಮಂತರಾಯ ಸ್ಟ್ಯಾಚು ಮಾಡಿದ್ದಾರೆ. ವೀಕ್ಷಕರೆಲ್ಲ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಿದ್ದಾರೆ. ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ, ತುಂಬ ಸುಂದರವಾಗಿದೆ ಅಲ್ವಾ? ಈ ವಿಡಿಯೋ ಇಲ್ಲಿಗೆ ಮುಗಿತಾ ಬರ್ತಾ ಇದೆ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳನ್ನ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ ನಮಗೆ.
ನೋಡಿ, ಜೈ ಹನುಮಾನ್, ಜೈ ಸೀತಾರಾಮ್, ಜೈ ಹನುಮಾನ್. ಎಷ್ಟು ಅದ್ಭುತವಾಗಿ ಕಲಾವಿದರು ಹನುಮಾನ್ ಸ್ಟ್ಯಾಚುನ ನಿರ್ಮಾಣ ಮಾಡಿ ಒಂದು ಮಂಟಪವನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಹೂವಿನ ಗಿಡಗಳು ಎಷ್ಟು ಸುಂದರವಾಗಿವೆ. ವಿವಿಧ ರೀತಿಯ ಬಗೆ ಬಗೆ ಹೂವಿನ ಗಿಡಗಳು ತುಂಬ ಅದ್ಭುತವಾಗಿವೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ವಂದನೆಗಳು.